High B P, ರಕ್ತದೊತ್ತಡ ಅನ್ನೋದು ತುಂಬ ಕಾಮನ್ ಆಗ್ತಾ ಇದೆ. ಅದರಲ್ಲೂ ಚಿಕ್ಕವರಿಗೆ, ಇಪ್ಪತ್ನಾಲ್ಕು ಇಪ್ಪತ್ತೈದು ವಯಸ್ಸಿನವರಿಗೆ ಕೂಡ ಬಿ ಪಿ ಫ್ಲಕ್ಚುಯೇಷನ್ ಆಗ್ತಾ ಇದೆ. ಭಯಪಟ್ಟು ಅವಾಗಿಂದನೇ ನೀವು ಮಾತ್ರೆಗಳು ಸ್ಟಾರ್ಟ್ ಮಾಡಿದ್ರೆ ಡೈರೆಕ್ಟ್ ಕಿಡ್ನಿ ಅಫೆಕ್ಟ್ ಆಗೋದಂತೂ ಗ್ಯಾರಂಟಿ. ಅದಕ್ಕೆ ನ್ಯಾಚುರಲ್ ಹೀಲಿಂಗಲ್ಲಿ ಎಷ್ಟು ಒಂದು ವಂಡರ್ಫುಲ್ ಆಗಿರುವಂಥ ರೆಮಿಡೀಸ್ ಇದೆ. ಹೇಗೆ ಅಂತಂದರೆ, ಬಿ ಪಿ ಇಲ್ಲದೆ ಇರೋರಿಗೂ, ಮಾತ್ರೆ ತಗೊಳ್ಳದೆ ಇರೋರಿಗೂ, ಯಾರಿಗೆ ಬೇಕಾದರೂ ಸ್ಟ್ರೋಕ್ ಬರ್ಬೋದು. ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆ ಅಂತ, ಅದರಲ್ಲಿ ಆಜ್ಞಾ ಮತ್ತು ಸಹಸ್ರಾರ ಚಕ್ರ ಇದರಲ್ಲಿ ಆಕ್ಟಿವೇಟ್ ಮಾಡಿದಾಗ ನಮ್ಮ ನರ್ವಸ್ ಸಿಸ್ಟಮ್ ಕಾಮ್ ಡೌನ್ ಆಗೋದ್ರಿಂದ ಆಗ ಕೂಡ ನಿಮಗೆ ಬಿ ಪಿ ಕಡಿಮೆ ಆಗ್ತಾ ಹೋಗುತ್ತೆ. ಕೆಲವೊಂದು ಮುದ್ರಾಗಳ ಕಾಂಬಿನೇಷನ್ ಮತ್ತು ಟ್ಯಾಂಕ್ ಫಿಲ್ಲಿಂಗ್ ಪ್ರಾಣಾಯಾಮ ಅಂತ ವ್ಯಾನ ಮುದ್ರಾ, ಇದು ಎಷ್ಟು ವಂಡರ್ಫುಲ್ ಆಗಿ ಸಪೋರ್ಟಿಂಗ್ ಥೆರಪಿ ಅಂತ ಸಪೋರ್ಟ್ ಮಾಡುತ್ತೆ ಅಂತ. ಎಲ್ರಿಗೂ ನಮಸ್ಕಾರ, ನಾನು doctor Latha Shekhar. High B P, ರಕ್ತದೊತ್ತಡ ಅನ್ನೋದು ತುಂಬ ಕಾಮನ್ ಆಗ್ತಾ ಇದೆ. ಅದರಲ್ಲೂ ಚಿಕ್ಕದವರಿಗೆ, ಅಂದರೆ ಇಪ್ಪತ್ನಾಲ್ಕು ಇಪ್ಪತ್ತೈದು ವಯಸ್ಸಿನವರಿಗೆ ಕೂಡ ಬಿ ಪಿ ಫ್ಲಕ್ಚುಯೇಷನ್ ಆಗ್ತಾ ಇದೆ. ಸೊ ಯಾಕೆ ನೀವು ರಕ್ತದೊತ್ತಡ ಅನ್ನೋದು ಯಾಕೆ ಹೆಚ್ಚಾಗ್ತಿದೆ? ಭಯಪಟ್ಟು ಅವಾಗಿಂದನೇ ನೀವು ಮಾತ್ರೆಗಳು ಸ್ಟಾರ್ಟ್ ಮಾಡಿದ್ರೆ ಡೈರೆಕ್ಟ್ ಕಿಡ್ನಿ ಅಫೆಕ್ಟ್ ಆಗೋದಂತೂ ಗ್ಯಾರಂಟಿ ಅಲ್ವಾ? ಸೊ ಅದಕ್ಕೆ ನ್ಯಾಚುರಲ್ ಹೀಲಿಂಗಲ್ಲಿ ಎಷ್ಟು ಒಂದು ವಂಡರ್ಫುಲ್ ಆಗಿರುವಂಥ ರೆಮಿಡೀಸ್ ಇದೆ. ಹೇಗೆ ಅಂತಂದರೆ, ಯಾಕೆ ನಿಮಗೆ ಬಿ ಪಿ ಬರುತ್ತೆ? ಹಿಂದೆ ಹೇಳ್ತಿದ್ರಲ್ವ, ಯಾರಾದರೂ ಸಿಟ್ಟಲ್ಲಿ ಕೂಗಾಡ್ತಾ ಇದ್ದರೆ ಇವನಿಗೆ ಬಿ ಪಿ ಜಾಸ್ತಿ ಆಗಿದೆ ಅಂತ ಹೇಳ್ತಾರೆ. ಅದು ಕಾಮನ್ ಸ್ಲ್ಯಾಂಗ್ ಅದು. ಸೊ ಯಾಕೆ ಅಂತಂದರೆ, ಒಂದು ಸಲ ನಮ್ಮ ಮೈಂಡ್ ಸ್ಟ್ರೆಸ್ ಆದರೆ, ಒತ್ತಡಕ್ಕೆ ಒಳಗಾದಾಗ ಮಾತ್ರ ಬಿ ಪಿ ಫ್ಲಕ್ಚುಯೇಷನ್ ಆಗುವಂಥದ್ದು. ಆಗ ನಿಮ್ಮ ಹಾರ್ಟಿಗೆ ಕೂಡ ಬರ್ಡನ್ ಆಗ್ತಾ ಹೋಗುತ್ತೆ. ಯಾಕಂದರೆ ಅದು ಪಂಪಿಂಗ್ ಕೆಪಾಸಿಟಿ ಕಡಿಮೆ ಆಗುತ್ತೆ. ಸೊ ಅದು ಓವರಾಗಿ ಆ ಟೈಮಲ್ಲಿ ಪಂಪ್ ಮಾಡಬೇಕಾದಾಗ ಏನಾಗುತ್ತೆ, ನಮ್ಮ ರಕ್ತ ಪರಿಚಲನೆಯಲ್ಲಿ ಪ್ರಾಬ್ಲಮ್ ಆಗ್ತಾ ಹೋಗೋದ್ರಿಂದ ಫ್ಯೂಚರಲ್ಲಿ ಸ್ಟ್ರೋಕ್ ಆಗುವವರೆಗೂ ಪ್ರಾಬ್ಲಮ್ ಆಗೋದು ಇದೇ ಕಾರಣದಿಂದ. ಆದರೆ ಸ್ಟ್ರೋಕಿಗೂ ಬಿ ಪಿ ಫ್ಲಕ್ಚುಯೇಷನಿಗೂ ವ್ಯತ್ಯಾಸ ಇರೋದಿಲ್ಲ. ಯಾಕಂದರೆ ಬಿ ಪಿ ಇಲ್ಲದೆ ಇರೋರಿಗೂ, ಮಾತ್ರೆ ತಗೊಳ್ಳದೆ ಇರೋರಿಗೂ, ಯಾರಿಗೆ ಬೇಕಾದರೂ ಸ್ಟ್ರೋಕ್ ಬರ್ಬೋದು. ಅಥವಾ ಬಿ ಪಿ ಫ್ಲಕ್ಚುಯೇಷನ್ನಲ್ಲಿ ಅದಕ್ಕೂ ಇದಕ್ಕೂ ಸಂಬಂಧ ಇರೋದಿಲ್ಲ, ಬಟ್ ಅದನ್ನು ಕಂಟ್ರೋಲ್ ಮಾಡಿಕೊಳ್ಳೇಬೇಕಾಗತ್ತೆ. ಸೊ ನ್ಯಾಚುರಲ್ ಮೆಥಡಲ್ಲಿ ಯಾವ ಥರ ನ್ಯಾಚುರಲ್ ಮೆಥಡ್ ಅಂದರೆ, ಕೆಲವೊಂದು ಮುದ್ರಾಗಳ ಕಾಂಬಿನೇಷನ್ ಮತ್ತು ಟ್ಯಾಂಕ್ ಫಿಲ್ಲಿಂಗ್ ಪ್ರಾಣಾಯಾಮ ಅಂತ, ಅಂದರೆ ಇಡೀ ನಮ್ಮ ದೇಹ ಮತ್ತು ಮನಸ್ಸು ಕಂಪ್ಲೀಟಾಗಿ ಕಾಮ್ ಆಗಲಿಕ್ಕೆ, ನರ್ವಸ್ ಸಿಸ್ಟಮ್ ಕಾಮ್ ಡೌನ್ ಆಗಲಿಕ್ಕೆ ಮಾಡ್ತಾ ಹೋಗಬೇಕಾಗತ್ತೆ. ಹಾಗೆಯೇ ಮುದ್ರಾದಲ್ಲಿ ವ್ಯಾನ ಮುದ್ರಾ, ಇದು ಎಷ್ಟು ವಂಡರ್ಫುಲ್ಲಾಗಿ ಸಪೋರ್ಟಿಂಗ್ ಥೆರಪಿ ಅಂತ ಸಪೋರ್ಟ್ ಮಾಡುತ್ತೆ ಅಂದರೆ, ಈ ರೀತಿ ಕೂತ್ಕೊಂಡು ನೀವು ಕೈನ ಈ ಥರ ಇಟ್ಟಾಗ ಬೇರೆ ಥರನೇ ನಮ್ಮ ದೇಹದಲ್ಲಿ ಅಫೆಕ್ಟ್ ಆಗೋದನ್ನು ನೀವು ಗಮನಿಸ್ಬೋದು. ಹಾಗೆಯೇ ನಿಧಾನವಾಗಿ ಉಸಿರು ತಗೊಳ್ಳೋದು, ಬಿಡೋದು, ಈ ಥರ ಮಾಡ್ತಾ ಹೋಗಬೇಕು. ಒಂದು ದಿನಕ್ಕೆ ಹದಿನೈದರಿಂದ ಇಪ್ಪತ್ತು ನಿಮಿಷ. ಮತ್ತು ಕೆಲವೊಂದು ಮಂತ್ರಗಳ ಚಾಂಟ್ ಮಾಡ್ತಾ ಇದ್ದರೆ, ಅಂದರೆ ಓಂಕಾರ ಆಗಿರ್ಬೋದು ಅಥವಾ ಪರ್ಟಿಕ್ಯುಲರ್ ಬೀಜ ಮಂತ್ರಗಳನ್ನು ಪಠನೆ ಮಾಡೋದ್ರಿಂದ ಕೂಡ ಬಿ ಪಿ ಕಡಿಮೆ ಆಗ್ತಾ ಹೋಗುತ್ತೆ.
ಸೊ ಇನ್ನು ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆ ಅಂತ, ಅದರಲ್ಲಿ ಆಜ್ಞಾ ಮತ್ತು ಸಹಸ್ರಾರ ಚಕ್ರ ಇದರಲ್ಲಿ ಆ್ಯಕ್ಟಿವೇಟ್ ಮಾಡಿದಾಗ ನಮ್ಮ ನರ್ವಸ್ ಸಿಸ್ಟಮ್ ಕಾಮ್ ಡೌನ್ ಆಗೋದ್ರಿಂದ ಆಗ ಕೂಡ ನಿಮಗೆ ಬಿ ಪಿ ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ಮನೆ ಮದ್ದು ಅಂದರೆ ತಂಪಾದ ಆಹಾರಗಳ ಪದ್ಧತಿಯನ್ನು ಸೇವನೆ ಮಾಡಬೇಕು. ಅಂದರೆ ತುಂಬ ಹುಳಿ, ಉಪ್ಪು, ಖಾರನ ಕಡಿಮೆ ಮಾಡಿ, ಬ್ಲ್ಯಾಂಡ್ ಫುಡ್ಡನ್ನು ಫಾಲೋ ಮಾಡಿ. ಹಾಗೆಯೇ ಒಂದು ಅಂಗೈಗೆ ಒಂದು ಚಮಚ ಬೆಲ್ಲದ ಪುಡಿ ಆಗಿರ್ಬೋದು ಅಥವಾ ಅದು ಮತ್ತು ತುಪ್ಪ ಎರಡನ್ನೂ ಕ್ಲೀನಾಗಿ ಈ ಥರ ಉಜ್ಜಿಬಿಟ್ಟು ಸೊ ಎರಡನ್ನೂ ಮಿಕ್ಸ್ ಮಾಡಿ ಅದನ್ನು ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ತಿನ್ನುವಂಥದ್ದು. ಸೊ ಇದು ಕೂಡ ಒಂದು ಮನೆ ಮದ್ದು ಥರ ಮಾಡ್ಕೋಬೋದು. ಇದರಲ್ಲಿ ಸ್ವಲ್ಪ ಮಟ್ಟಿಗೆ ಕಂಟ್ರೋಲ್ ಬರುತ್ತೆ. ಬಟ್ ನ್ಯಾಚುರಲಾಗಿ ಎಲ್ಲ ಥರ ಮಾಡಿದಾಗ ಪ್ರಾಣಾಯಾಮ ಆಗಿರ್ಬೋದು, ಯೋಗ ಪೋಸ್ಚರ್ಸ್ ಆಗಿರ್ಬೋದು, ಅಥವಾ ಮುದ್ರಾಗಳ ಕಾಂಬಿನೇಷನ್. ಇನ್ನು ಫ್ಯೂಚರಲ್ಲಿ ನಿಮಗೆ ಮುದ್ರಾ ನ್ಯೂಮರಾಲಜಿ ಅಂತ ಹೇಳ್ಕೊಡ್ತೀನಿ. ಪರ್ಟಿಕ್ಯುಲರ್ ನಂಬರ್ ಹಾಕಿದಾಗ ಕೂಡ ಬಿ ಪಿ ಕಂಟ್ರೋಲ್ ಬರ್ತಾ ಹೋಗುತ್ತೆ. ಸೊ ಇದೆಲ್ಲ ಮಾಡ್ತಾ ಹೋಗಿ. ಸೊ ನ್ಯಾಚುರಲ್ ವೇನಲ್ಲಿ ಯಾವುದೇ ರೀತಿ ಮಾತ್ರೆಗಾಗಲಿ ಅಥವಾ ಬೇರೆ ಇನ್ನೇನಕ್ಕೂ ಅಡಿಕ್ಟ್ ಆಗಬೇಡಿ. ಸೊ ಅದು ಎಲ್ಲದಕ್ಕಿಂತ ಇಂಪಾರ್ಟೆಂಟೇ ನಿಮಗೆ ಮುಖ್ಯ ಅಂತಂದರೆ ನೀವು ಕೂಲ್ ಆಗೋದು, ಕಾಮ್ ಆಗೋದು, ಸ್ಟ್ರೆಸ್ಸನ್ನು ಕಡಿಮೆ ಮಾಡ್ಕೊಳ್ಳೋದು. ಅದಕ್ಕೂ ಕೂಡ ಬೇಕಾದಷ್ಟು ಮೆಥಡ್ ಇದೆ, ಎಲ್ಲ ಕಲಿತಾ ಬನ್ನಿ. ಹಾಗೆಯೇ ಅಮೃತ ಬಳ್ಳಿ ಕಷಾಯ, ಗೋಕ್ಷುರ ಇಂಥದ್ದೆಲ್ಲ ತುಂಬ ಒಳ್ಳೆಯದಾಗುತ್ತೆ. ಸೊ ಇದೆಲ್ಲ ಫಾಲೋ ಮಾಡಿ, ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.